ನಮಸ್ಕಾರಗಳು ಆತ್ಮೀಯ ಎಲ್ಲ ನೌಕರ ಬಂಧುಗಳೇ ಏನು ಇವತ್ತಿನ ದಿನ ಮಾನ್ಯ ಆಯುಕ್ತರು ಒಂದು ಆದೇಶವನ್ನು ಕಳಿಸಿದರೆ ಯಾವ ಕಾರ್ಯಾಲಯದಿಂದ ಆದೇಶವಾಗಿದೆಯೋ ಅದೇ ಕಾರ್ಯಾಲಯದಲ್ಲಿ ನಿಂತು ತಮಗೆ ಒಂದು ಸ್ಪಷ್ಟೆಯನ್ನು ಕೊಡ್ತಾ ಇದ್ದೀವಿ ಯಾರೂ ಕೂಡ ಎದೆ ಅವಶ್ಯಕತೆ ಇಲ್ಲ ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಯುತವಾದ ಬೇಡಿಕೆಗಳ ಬಗ್ಗೆ ಶಾಂತಿಯುತವಾದ ಹೋರಾಟವನ್ನು ಮಾಡ್ತಕ್ಕಂಥ ಆರ್ ಡಿ ಪಿ ಆರ್ ಕುಟುಂಬದ ತಾಳ್ಮೆಯ ಕಟ್ಟೆ ಹೊಡೆದಿದೆ ಈ ಒಂದು ಮಾಡಿರ್ತಕ್ಕಂಥ ಆದೇಶದ ವಿರುದ್ಧವಾಗಿ ನಾಳೆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಪಾಲ್ಗೊಂಡು ಕಪ್ಪು ಪಟ್ಟಿ ಧರಿಸುವ ಮೂಲಕ ಏನು ಆಯುಕ್ತರ ನಡೆಯನ್ನು ವಿರೋಧಿಸಿ ತಾವೆಲ್ಲ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು ಗೌರವಾನ್ವಿತ ಮಾನ್ಯ ಸಚಿವರು ಕೂಡ ಇದೇ ದಿನಾಂಕ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೇಡಿಕೆಗಳ ಕುರಿತು ಚರ್ಚಿಸಲು ಸಭೆಯನ್ನು ಆಯೋಜಿಸಿದ್ದಾರೆ ಆ ಸಭೆಯವರೆಗೂ ನಮ್ಮ ಒಂದು ಬೇಡಿಕೆ ಈಡೇರುವವರೆಗೂ ಅನಿರ್ದಿಷ್ಟ ಹೋರಾಟ ಮುಂದುವರಿಯುತ್ತದೆ ಯಾರೂ ಕೂಡ ವಿಚಲಿತರಾಗಬಾರ್ದು ಎಲ್ಲ ವೃಂದ ಸಂಘಗಳ ರಾಜ್ಯಾಧ್ಯಕ್ಷರು ಕೂಡ ಇವತ್ತಿನ ದಿನ ನಾವು ಈ ಒಂದು ಆಯುಕ್ತಾಲಯ ಕಚೇರಿಯಲ್ಲಿಯೇ ಇದ್ದು ತಮಗೆ ಸಂದೇಶವನ್ನು ಕಳಿಸ್ತಾ ಇದ್ದೇವೆ ಥ್ಯಾಂಕ್ ಯು